ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯ ಶ್ರೀ ನಾಮದೇವ ಸಿಂಪಿ ಸಮಾಜ ಬೆಂಗಳೂರು ದಿನಾಂಕ 23, 24, 25 ಏಪ್ರಿಲ್ 2025 ರಂದು ನಡೆಯಲಿರುವ ಶ್ರೀ ವಿಠ್ಠಲ ರುಕ್ಮಾಯಿ ಮೂರ್ತಿ ಪ್ರತಿಷ್ಠಾಪನಾ ಪೂಜಾ ಮಹೋತ್ಸವ ಹಾಗೂ ಶ್ರೀ ನಾಮದೇವ ಭವನ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮಕ್ಕೆ ರಾಜ್ಯಾಧ್ಯಕ್ಷರಾದ ಶ್ರೀ ನಾರಾಯಣ್ ವಿ ಕೊಪರ್ಡೆರವರ ನೇತೃತ್ವದಲ್ಲಿ ರಾಜ್ಯ ಪದಾಧಿಕಾರಿಗಳ ತಂಡ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಸರ್ವ ಬಂಧುಗಳರವರನ್ನು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಆಹ್ವಾನ ಪತ್ರಿಕೆಯನ್ನು ನೀಡಿ ಆದರದ ಸ್ವಾಗತವನ್ನು ನೀಡಿರುತ್ತಾರೆ. ಇದುವರೆಗೆ ಈ ಕೆಳಕಂಡ ಸ್ಥಳೀಯ ಸಮಾಜಗಳನ್ನು ಖುದ್ದಾಗಿ ಭೇಟಿ ಮಾಡಿ ಆಹ್ವಾನ ನೀಡಿರುತ್ತಾರೆ. ತಿಳುವಳ್ಳಿ, ಭದ್ರಾವತಿ, ಶಿವಮೊಗ್ಗ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಹೊನ್ನಾಳಿ, ನ್ಯಾಮತಿ, ಶಿಕಾರಿಪುರ, ಹಿರೇಕೆರೂರು, ಆನವಟ್ಟಿ, ಶಿರಾಳಗೊಪ್ಪ, ಸೊರಬ, ಸಾಗರ, ತಾಳಗುಪ್ಪ, ಬನವಾಸಿ, ಶಿರಸಿ, ಕಿತ್ತೂರು, ಸವದತ್ತಿ, ರಾಮದುರ್ಗ, ಕಡೆ ಬಜಾರ್, ಕಂಗ್ರಾಳಿ, ಶಹಪುರ, ವಡಗಾಂವ್, ಶಿಗ್ಗಾವಿ, ಹಾವೇರಿ, ಮುಂಡುಗೂಡು, ಅಕ್ಕಿಯಾಲೂರು, ಬೆಳಗಾವ್ ಪೇಟ್, ಬ್ಯಾಡಗಿ, ರಟ್ಟಹಳ್ಳಿ, ಮಾಸೂರು, ಧಾರವಾಡ, ಹಳಿಯಾಳ, ಉಣಕಲ್, ಕಮರಿಪೇಟೆ, ಹುಬ್ಬಳ್ಳಿ, ಮುನವಳ್ಳಿ, ಗದಗ್, ಭಾಗ್ಯನಗರ, ಕೊಪ್ಪಳ, ದಾಂಡೇಲಿ, ಹಾಸನ, ಕೊಡ್ಲಿಪೇಟೆ, ಶನಿವಾರ ಸಂತೆ, ಮಡಿಕೇರಿ, ಕೂಡ್ಲಿಗಿ, ಶ್ರವಣ ಬೆಳಗೊಳ, ಸಾಲಿಗ್ರಾಮ, ಕೃಷ್ಣರಾಜಪೇಟೆ, ಬೆಟ್ಟದಪುರ, ಪಿರಿಯಾಪಟ್ಟಣ, ಹಂಪಾಪುರ, ಹೊಳೆನರಸೀಪುರ, ಮೈಸೂರು ಮಹಾನಗರ. ಮೇಲ್ಕಂಡ ಎಲ್ಲ ಸ್ಥಳೀಯ ಸಮಾಜಗಳು ಪೂರ್ಣಗೊಂಡಿದ್ದು, ಮುಂದುವರೆದ ಭಾಗವಾಗಿ ಇದೇ ತಿಂಗಳ 17, 18, 19 ರಂದು ಖುದ್ದಾಗಿ ಈ ಕೆಳಕಂಡ ಸ್ಥಳೀಯ ಸಮಾಜಕ್ಕೆ ಭೇಟಿ ನೀಡಿ ಅವರನ್ನು ಆಹ್ವಾನ ನೀಡಲಿದ್ದಾರೆ. ಅಗಡಿ, ಸಿಗ್ಲಿ, ಇಳಕಲ್, ಗೋಕಾಕ್, ಮೂಡಲಗಿ, ಚಿಕ್ಕೋಡಿ, ಅಥಣಿ, ಮಹಾಲಿಂಗಪುರ, ರಬಕವಿ, ಬನಹಟ್ಟಿ, ರಾಮಪುರ, ತೆರೆದಾಳ, ಜಮಖಂಡಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಗುಳೇದಗುಡ್ಡ, ಕೆರೂರು. ಈ ಸ್ಥಳೀಯ ಸಮಾಜಗಳನ್ನು ರಾಜ್ಯಾಧ್ಯಕ್ಷರು ಖುದ್ದಾಗಿ ಭೇಟಿ ಮಾಡಿ ಸಮಾಜದ ಬಂಧುಗಳಿಗೆ ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಆಹ್ವಾನ ನೀಡಲಿದ್ದಾರೆ. ಧನ್ಯವಾದಗಳೊಂದಿಗೆ ಇಂತಿ ಮೈ ಪು ರಾಜೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಶ್ರೀ ನಾಮದೇವ ಸಿಂಪಿ ಸಮಾಜ, ಬೆಂಗಳೂರು. ಧನ್ಯವಾದಗಳು. ಜೈ ನಾಮದೇವ.